ಅವನಿಗೆ ಪಾಪ ತಲೆ ಸರಿಯಿಲ್ಲ ಫಸ್ಟ್ ಒಂದು ಏನಾಗಿದೆ ಮನೆಯಲ್ಲಿನೂ ಮರ್ಯಾದೆ ಇಲ್ಲ ಮನೆಯಲ್ಲಿ ಅವನು ಹೆತ್ತಿರ್ತಕ್ಕಂಥ ಮಕ್ಕಳೇ ಅವ್ನಿಗೆ ಬುದ್ಧಿ ಹೇಳ್ತಕ್ಕಂಥ ಪರಿಸ್ಥಿತಿಗೆ ಅವ್ನು ಬಂದಿದ್ದಾನೆ ಸೊ ಹೀಗಾಗಿ ಫ್ರಸ್ಟ್ರೇಷನ್ ಆದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಮರ್ಯಾದೆ ಇಲ್ಲ ಮನೆ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ ಕೂಡ ಇವ್ನಿಗೆ ಎಲ್ಲಿಗೂ ಕೂಡ ಇನ್ವಾಲ್ಮೆಂಟ್ ಆಗಕ್ಕೆ ಬಿಡಲಿಲ್ಲ ಮನೆಯಲ್ಲಿ ಕೂಡಿಸಿದ್ರು ಅದೆಲ್ಲ ಫ್ರಸ್ಟ್ರೇಷನ್ ತಂದು ಇಲ್ಲಿ ಹಾಕಿ ಯಾಕಂತಂದರೆ ಲಕ್ಷ್ಮಣ ಸವದಿಯವರು ಅಂಥ ಕೆಟ್ಟ ಪದ ಬಳಕೆ ಮಾಡಿ ಅವತ್ತು ಯಾರನ್ನೂ ಕೂಡ ಟೀಕೆ ಮಾಡಲ್ಲ ವಿರೋಧ ಪಕ್ಷದ ಸ್ನೇಹಿತರಂತಲೇ ಮಾತಾಡ್ತಾರೆ ಸೊ ಅದನ್ನು ಏನು ತಿಳ್ಕೊಂಡಿದ್ದಾನೆ ನಾವು ಏನು ಮಾತಾಡಿದ್ರು ಕೂಡ ನಡೆಯುತ್ತೆ ನಾನು ಏನು ಮಾಡಿದ್ರು ಕೂಡ ನಡೆಯುತ್ತೆ ಇನ್ನು ಮುಂದೆ ಅದು ನಡೆಯಲ್ಲ ಇವತ್ತು ಹೇಳ್ತೀನಿ ಇನ್ನು ಮುಂದೆ ಅದು ನಡೆಯಲ್ಲ ಇಲ್ಲಿ ಯಾರೂ ಕೂಡ ಕೈಯಲ್ಲಿ ಬಳೆ ಹಾಕ್ಕೊಂಡಿಲ್ಲ ಇನ್ನು ಇದೇ ಆದರೂ ಅವನು ಇದೇ ಥರ ಮುಂದುವರೆಸಿದರೆ ಅವನಿಗೆ ತಕ್ಕ ಉತ್ತರ ನನ್ನ ಭಾಷೆಯಲ್ಲಿ ಗೋಕಾಕಕ್ಕೆ ಹೋಗಿ ಕೊಡ್ತಕ್ಕಂಥ ಕೆಲಸದಾನ ಮಾಡ್ತೇನೆ ಸರ್ ಎಲ್ಲ ರಾಜ್ಯದಲ್ಲಿ ಈ ರೀತಿಯ ಪ್ರಮುಖ ನಾಯಕರು ಕೋಮುವಾದಿ ಭಾಷೆಗಳನ್ನು ಎಲ್ಲೋ ಶಾಂತಿ ಸೋ ಪ್ರಾರಂಭದಲ್ಲಿ ಅದನ್ನು ಹೇಳಿದೆ ಎಜುಕೇಷನ್ ವಿ ಮೇನ್ ಇಂಪಾರ್ಟೆಂಟ್ ಎಜುಕೇಷನ್ ಬೇಕು ಮನುಷ್ಯನಿಗೆ ಮನೆಯಲ್ಲಿ ಕಲಿಸಿರ್ತಕ್ಕಂಥ ಸಂಸ್ಕಾರ ಇರಬೇಕು ಒಂದು ಎರಡನೇದು ಎಜುಕೇಷನ್ ಇರಬೇಕು ಶಿಕ್ಷಣ ಇರಬೇಕು ಕನಿಷ್ಠ ಪಕ್ಷ ಎರಡೂ ಇಲ್ಲ ಅಂದರೆ ಮಹಾನ ಮರ್ಯಾದೆ ಆದರೆ ಒಂಚೂರಾದರೂ ಇರಬೇಕು ಮಹಾನ ಮರ್ಯಾದೆ ಈ ಮು ಈ ಪುಣ್ಯಾತ್ವನ ಎಲ್ಲಿ ಬೆಟ್ಟು ಕೂಡ ಆಗಿಲ್ಲ ಯಾಕಂದರೆ ಇವನು ಮರ್ಯಾದೆ ಏನು ಅಂತ ಎರಡು ವರ್ಷ ಮೂರು ವರ್ಷದಿಂದ ಜನ ದೇಶದ ಜನ ನೋಡಿರ್ತಕ್ಕಂಥದ್ದು ಬಹುಶಃ ಅಂಥ ಬಾಯಿಯಿಂದ ಅದೇನೋ ಹೇಳ್ತಾರೆ ಎಲುವಿಲ್ಲದ ನಾಲಿಗೆ ಆಚಾರವಿಲ್ಲದ ನಾಲಿಗೆ ಸಂಸ್ಕಾರ ಇಲ್ಲದ ಶರೀರ ಮರ್ಯಾದ ಈ ಮರ್ಯಾದೆ ಇಲ್ಲದ ಜೀವನ ಬಹುಶಃ ಅವನಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಬಹುಶಃ ಅವರು ಸಹೋದರರು ಇವತ್ತು ಸತೀಶ್ ಜಾರಕಿಹೊಳಿ ಅವರು ಬಾಲ್ಚಂದ್ ಜಾರಕಿಹೊಳಿ ಭಾಳ ಪ್ರೀತಿಯಿಂದ ನಾವು ಎಲ್ಲೇ ಆದರೂ ಕೂಡ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಮತ್ತು ಈ ಥರ ಪತ್ರಿಕಾಗೋಷ್ಠಿ ಮಾಡೋ ಕೂಡ ಎಲ್ಲರ ಬಗ್ಗೆ ರೆಸ್ಪೆಕ್ಟ್ ಮರ್ಯಾದೆಯಿಂದ ಮಾತಾಡ್ತಾರೆ ಬಟ್ ಇವನು ಪುಣ್ಯಾತ್ಮ ಅವ್ರ ಮನೆ ಮನೆತನದ ಮರ್ಯಾದೆ ಕಳಿಯೋಕ್ಕಂತ ಹುಟ್ಟಿರ್ತಕ್ಕಂಥದ್ದು ಏನೋ ನನಗೆ ಸಂಶಯ ಆಗ್ತಾ ಇದೆ ಅದಕ್ಕೆ ದಯವಿಟ್ಟು ಅವ್ರ ಸಹೋದರ ಇವನನ್ನು ಕಂಟ್ರೋಲ್ ಮಾಡಬೇಕು ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಯಕರ ಬಗ್ಗೆ ಅಸಹ್ಯವಾಗಿ ಮಾತಾಡಬೇಕು ಯಾಕಂದರೆ ಈ ಒಂದು ಲೀಡರ್ಶಿಪ್ ಲೀಡರ್ಶಿಪ್ ಅಂತೂ ಕೊಲಾ ಸಾಕು ಹೋಗಿದೆ ಆಮೇಲೆ ನಿನ್ನೆ ಇನ್ನೊಂದು ಹೇಳಿದರು ಲಕ್ಷ್ಮಣ ಸವದಿಯವರು ಮಾತು ಕೇಳಿ ಸಾಹೇಬ್ ಜೊಳ್ಳೆ ಅವರು ಕೆಟ್ಟರು ರಮೇಶ್ ಕತ್ತಿ ಅವರು ಕೆಟ್ಟರು ಎಂ ಪಿ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸ್ಪರ್ಧೆ ಮಾಡಿದಾಗ ಇವ್ರು ಎಲ್ಲಿದ್ದರು ಸನ್ಮಾನ್ಯ ಮರ್ಯಾದೆ ರಾಮಪ್ಪ ಜಾರಕಿಹೊಳಿ ಅವರು ಎಲ್ಲಿದ್ದರು ಎಂ ಪಿ ಚುನಾವಣೆಯಲ್ಲಿ ಒಂದು ದಿನ ಕೂಡ ಎಲ್ಲಿ ಪ್ರಚಾರಕ್ಕೆ ಬರಲಿಲ್ಲ ಅವತ್ತು ಪಕ್ಷ ನಿಷ್ಠೆ ಇರಲಿಲ್ಲವಾ ಬಂದಿರಲಿಲ್ಲ ಒಂದು ದಿನ ಕೂಡ ಎಲ್ಲಿ ಕಾಣಲಿಲ್ಲ ಒಂದು ಅಟ್ಲೀಸ್ಟ್ ಲೀಸ್ಟ್ ಬರೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಅಣ್ಣ ಸಾಹೇಬ್ ಪರ ಒಂದು ವೀಡಿಯೋ ಕ್ಲಿಪ್ಪರ್ ಮಾಡಿ ಕಳಿಸ್ಬೇಕಾಗಿತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾರೆ ಗೆಲ್ಸಿ ಅಂತ ಒಂದು ವೀಡಿಯೋ ಕ್ಲಿಪ್ಪರ್ ಹಾಕಬೇಕಾಗಿತ್ತು ಅವ್ರ ಪಕ್ಷದ ಮುಖಂಡರು ಎಷ್ಟೋ ಜನ ಇಲ್ಲಿ ಪ್ರಶ್ನೆ ಮಾಡಿದ್ರು ನೀವು ಎಂ ಪಿ ಚುನಾವಣೆಯಲ್ಲಿ ಯಾಕೆ ಬರಲಿಲ್ಲ ಅಂತ ಹೇಳಿ ಇಲ್ಲ ಸರ್ ಮತದಾನದ ಸಂದರ್ಭದಲ್ಲಿ ರಮೇಶ್ ಜಾರಕಿಹೊಳಿ ಯಾವ ಕ್ಷೇತ್ರಕ್ಕೆ ಹೋಗ್ತಾರೆ ಮೇಲೆ ಪ್ರಭಾವ ಬೀರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಬಂದಿರಬಾರ್ದು ನಮ್ಮ ತಂದೆಯವರು ಎರಡು ಸಾವಿರದ ಇಪ್ಪತ್ ಮೂರು ಚುನಾವಣೆ ಹೇಳಿದಾರೆ ಬಳು ಹೊಕ್ಕು ಮಣಿ ಅಳು ಅಂತೇಳಿ ಬಳು ಅಂದ್ರೆ ಅನಿಷ್ಟ ಪಕ್ಷಿ ನಮ್ಮ ಕಡೆ ಬಳು ಅಂತ ಒಂದು ಪಕ್ಷಿ ಆ ಪಕ್ಷಿ ಯಾವ ಮನೆಗೆ ಹೋಗುತ್ತಲ್ಲ ಆ ಮನೆಯಲ್ಲಿ ವಾಸವಾಗಿರ್ತಕ್ಕಂಥ ಜನ ಕನಿಷ್ಠ ಪಕ್ಷ ಮೂರು ತಿಂಗಳಾದರೂ ಆ ಮನೆ ಬಿಡಬೇಕಂತೇಳಿ ಇವತ್ತು ಆ ಬಳು ಹತ್ತನಿ ತಾಲೂಕು ಹಾಳು ಮಾಡಕ್ಕೆ ಬಂದಿದೆ ಇಲ್ಲಿ ಜನ ಅದಕ್ಕೆ ಮನ್ನಣೆ ಕೊಡೋದಿಲ್ಲ ಹತ್ತನಿ ಜನ ಪ್ರಜ್ಞಾವಂತರಿದ್ದಾರೆ ಧೈರ್ಯವಂತರಿದ್ದಾರೆ ಇವನ ದೊಡ್ಡ ಬೆದರಿಕೆಗಳಿಗೆ ಇವನ ದೊಡ್ಡ ಭಾಷೆಗಳಿಗೆ ಇವನ ಆಚಾರವಿಲ್ಲದ ನಾಲಿಗೆಗೆ ಮಂಡನೆ ಕೊಡೋದಿಲ್ಲ ಹತ್ತನಿಯಲ್ಲಿರ್ತಕ್ಕಂಥ ಸಂಸ್ಥೆಗಳು ಇವತ್ತು ಆರೋಗ್ಯಕರವಾಗಿರ್ತಕ್ಕಂಥವು ಆ ಎಲ್ಲ ಸಂಸ್ಥೆಗಳನ್ನು ಅವರು ತಾಲೂಕಿನಲ್ಲಿ ಗೋಕಾಕ್ ಮೀಲ್ ಆಗಿರ್ಬೋದು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು ಅಂಥ ಸಂಸ್ಥೆಗಳನ್ನು ಯಾವ ರೀತಿ ಇವರು ಅಳು ಹಚ್ಚುತ್ತಲ್ಲ ಈ ಬಳುವು ಅದನ್ನು ಆ ರೀತಿ ಇಲ್ಲಿ ಮಾಡಬೇಕಂತೇಳಿ ಇವತ್ತು ಅವರ ಪ್ರಯತ್ನ ನಡೀತಾ ಇದೆ ಇಲ್ಲಿ ಜನ ಮಂಡನೆ ಹಾಕೋದಿಲ್ಲ ಇಲ್ಲಿ ಜನ ಪ್ರಜ್ಞಾ ಹೊತ್ತೆ ಅವನಿಗೆ ಸರಿಯಾದ ಉತ್ತರ ಕೊಡೋ ಸಂದರ್ಭದಲ್ಲಿ ಸಮಯಕ್ಕ ಅನುಸಾರ ಇವ್ರು ಉತ್ತರ ಕೊಡ್ತಾರೆ ಅಗ್ರಿ ನಾನು ಅಗ್ರಿಮ್ ಆಗ್ತೀನಿ ಅದಕ್ಕೆ ಇವತ್ತು ಲಿಂಗಾಯತ ಲಿಂಗಾಯತರ ಮಧ್ಯೆ ಜಗಳ ಹಚ್ಚಿ ಡಿ ಸಿ ಸಿ ಬ್ಯಾಂಕಲ್ಲಿ ಒಂದೇ ಕ್ಷೇತ್ರದಲ್ಲಿ ಬಿಬ್ರ ಅನ್ನ ಒಂದು ಕ್ಯಾಂಡಿಡೇಟ್ ತಮ್ಮ ಒಂದು ಈ ಥರ ಮಾಡಿ ಇದು ನಡೀತಾ ಇದೆ ಜಿಲ್ಲೆಯಲ್ಲಿ ಜಿಲ್ಲೆಯ ಲಿಂಗಾಯತ ನಾಯಕರು ಇನ್ನ ಒಗ್ಗಟ್ಟಾಗಬೇಕು ಪ್ರಜ್ಞಾವಂತರಾಗಬೇಕು ಭವಿಷ್ಯದ ದೃಷ್ಟಿಯಿಂದ ಇವರು ತಮ್ಮ ವೈಯಕ್ತಿಕ ಪ್ರತಿಷ್ಠೆಗಳನ್ನ ಬದಿಗಿಟ್ಟು ಜಿಲ್ಲೆಯಲ್ಲಿ ಇಂಥ ಸಂಸ್ಥೆಗಳನ್ನ ಉಳಿಸ್ತಕ್ಕಂಥ ಕೆಲಸ ಜಿಲ್ಲೆ ನಾಯಕರು ಮಾಡಬೇಕಂತ ಈ ಸಂದರ್ಭದಲ್ಲಿ ಕೈ ಮುಗಿದು ವೇಂತಿ ಮಾಡ್ಕೋತೇನೆ ಸರ್ ಮುಂದಿನ ಲಿಂಗಾಯತರು ಯಾವ ರೀತಿ ಕುಟುಂಬದ ಸರ್ ಕಾದ್ ನೋಡಿ ಸಮಯ ಬಂದಾಗ ಅದಕ್ಕೆ ಸಮಯ ಸೈಲೆಂಟ್ ಹಾಕಿರೋದು ಸರ್ ರಾಜಕೀಯ ಕ್ಷೇತ್ರದಲ್ಲಿ ಯಾಕೆ ಮುಂಭಾಗದಲ್ಲಿ ಬರ್ತಾ ಇಲ್ಲ ಚುನಾವಣೆ ಸ್ಪರ್ಧಿಸುವಂಥ ಕೆಲಸ ಆಗ್ತಾ ಇಲ್ಲ ಆ ರೀತಿಯೂ ಯಾವುದೇ ಪ್ರಕ್ರಿಯೆ ನಮ್ಮಲ್ಲಿ ಚರ್ಚೆ ಆಗಿಲ್ಲ ಯಾಕೆಂದರೆ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮ ತಂದೆಯವ್ರಿಗೆ ಬಿಡುವು ಸಿಗೋದಿಲ್ಲ ಎಲ್ಲ ಕಡೆ ಪ್ರವಾಸ ಮಾಡಬೇಕು ಸೊ ಹಿಂಗಾಗಿ ಕ್ಷೇತ್ರದಲ್ಲಿ ಬಿಜಿ ಆಗಿರೋದ ಬರುವಂತ ದಿನ ಮಾಡಿದೊಳಗೆ ಅದನ್ನು ಕೂಡ ನಿರೀಕ್ಷೆ ಇದೆ ಸರ್ ಗಡಿ ಭಾಗದಲ್ಲಿ ಸಾಕಷ್ಟು ಜನ ನಿರೀಕ್ಷೆ ತುಂಬ ಜನರ ನಿರೀಕ್ಷೆ ಇದೆ ಬರಬೇಕಂತೇಳಿ ಇನ್ನು ಅದಕ್ಕೆ ಸೂಕ್ತ ಸಮಯ ಬಂದರೆ ಸಮಯ ಬಂದಾಗ ಖಂಡಿತವಾಗಿ ನಾನು ಖಂಡಿತವಾಗಿಲ್ಲ ಇನ್ನು ನಮ್ಮ ನಾಯಕರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಇನ್ನು ಆರೋಗ್ಯ ಇನ್ನೂ ಇದ್ದಾರೆ ಇನ್ನು ಶಕ್ತಿ ಇದೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ತೀವಿ ಆತರ ಸಂದರ್ಭ ಬಂದಾಗ ಅವಾಗ ಯೋಚನೆ ಮಾಡಿ ಚರ್ಚೆ ಮಾಡಿ ಯಾವುದೂ ಆಗಿಲ್ಲ ಸುಮ್ಮನೆ ಎಲ್ಲ ಆಡಿಯೋ ಬಂದಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಹುಡುಗ ಪಾಪ ಅದು ಮಿಸ್ಗೈಡ್ ಯಾರು ಮಾಡಿ ಈ ತರ ಮಾಡಿಸಿದ್ದಾರೆ ಬಟ್ ಇವತ್ತು ಇವತ್ತಿನ ದಿನ ಅವನು ಕೂಡ ಕ್ಷಮೆ ಕೇಳಿದಾನೆ ರಾಜಕಾಗಿ ಅವರು ಕೂಡ ಮನೆ ಅದ್ರ ಬಗ್ಗೆ ಯಾವುದೇ ಕೂಡ ಪ್ರಕ್ರಿಯೆ ಕೊಟ್ಟಿಲ್ಲ ಇವತ್ತು ಅದು ಸ್ವಾಭಾವಿಕ ರಾಜಕಾರಣದಲ್ಲಿ ಇವತ್ತೆಲ್ಲ ಸ್ವಾಭಾವಿಕ ಇರುತ್ತೆ ಇವತ್ತು ಮೂವತ್ತು ಮೂವತ್ತೈದು ವರ್ಷದ ತಂದೆಯವ್ರ ಜೊತೆ ಮತ್ತು ರಾಜಕಾಗಿ ಸಂಬಂಧ ಬಹಳ ಗಟ್ಟಿಯಾಗಿದೆ ಯಾರೇ ಬಂದರೂ ಕೂಡ ಆ ಸ್ನೇಹ ಹಾಳಾಗೋದಿಲ್ಲ ಅವರಿಬ್ಬರು ಕೂಡ ಒಟ್ಟಿಗೆ ಇರ್ತಾರೆ ಭವಿಷ್ಯದಲ್ಲಿ ಕೂಡ ಇಬ್ಬರು ಕೂಡ ಒಟ್ಟಿಗೆ ರಾಜಕಾರಣ ಮಾಡ್ತಾರೆ ವಿಷಯಕ್ಕೆ ಬಂದ್ರೆ ಖಂಡಿತವಾಗಿ ನಮ್ಮ ಕಣ್ಣಲ್ಲಿ ಗೆಲ್ತೀವಿ ನಮ್ಮ ಜನ ಪ್ರಜ್ಞಾವಂತಿದ್ದಾರೆ ಯಾರ ಕಡೆ ಸಂಸ್ಥೆ ಇದ್ರೆ ಉಳಿಯುತ್ತೆ ಯಾರ ಕಡೆ ಹೋದ್ರೆ ಹಾಳಾಗುತ್ತೆ ಅಂತ ಜನ ಪ್ರಜ್ಞಾವಂತರಿದ್ದಾರೆ ಇಪ್ಪತ್ತಾರನೇ ತಾರೀಕು ಅದಕ್ಕೆ ಉತ್ತರ ಕೊಡ್ತೀವಿ ಇಲ್ಲ ಯಾವುದೇ ತರ ನನಗೆ ಮಾಹಿತಿ ಇಲ್ಲ ಡಿ ಸಿ ಸಿ ಬ್ಯಾಂಕಿನಿಂದ ಸಾಲ ತಗೊಂಡ ಮಾಹಿತಿ ಇಲ್ಲ ಅಪೆಕ್ಸ್ ಬ್ಯಾಂಕಿನ ಸಾಲ ತಗೊಂಡಿರ್ತಾರೆ ಮಾಹಿತಿ ಇದೆ ಅದಕ್ಕೆ ಇಪ್ಪತ್ತಾರನೇ ತಾರೀಕು ಅದಕ್ಕೆ ಯಾವ ಯಾವ ರೀತಿ ಉತ್ತರ ಕೊಡ್ಬೇಕು ನಾವು ಉತ್ತರ ಕೊಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ನೇರ ನಿರ್ಭಿತ ನಿಷ್ಪಕ್ಷಪಾತ ಸುದ್ದಿಗಳಿಗಾಗಿ ವೀಕ್ಷಿಸಿ ಪಿ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್